ಇವತ್ತು ನೋಡ್ರಿ ಫ್ರೆಂಡ್ಸ, ನಮ್ಮ ನಜ್ಮಾನ್ ಮಗಳ ಹೀರಮ್ ಫಾತಿಮಂದು ಬರ್ತಡೇ ಐತ್ರಿ. So many more happy returns birthday Heeram Fatima. ನೀ ಯಾವಾಗಲೂ ನಗನಗ್ತಾ ಖುಷಿಲಿಂತ್ರ ಇರ್ಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ. ಸೊ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ ಫ್ರೆಂಡ್ಸ. ನೋಡ್ರಿಪ್ಪ, ಇವಾಗ ನಾವು ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ ನಾವು ಸ್ವಲ್ಪ ಮಾರ್ಕೆಟಿಗೆ ಹೊಂಟೀವಿ ರೀ. ಯಾಕಂತ ಹೇಳಿದ್ರೆ ಒಬ್ಬರಿಗೆ ಗಿಫ್ಟ್ ಖರೀದಿ ಮಾಡ್ಬೇಕ್ರಿ. ಹಾಗಾಗಿ ನಾವು ಗಿಫ್ಟ್ ತೊಗೊಂಬರಕ್ಕೆ ಹುಬ್ಳಿಗೆ ಹೊಂಟೀವಿ ರೀ. ಗಿಫ್ಟ್ ಯಾರಿಗೆ ಯಾರಿಗೆ ತೊಗೊಂಡು ಹೊಂಟೀವಿ ಅಂತಂದು ಹೇಳಿ ನಿಮ್ಗೆ ಗೊತ್ತಾಗ್ತೈತೆ ರೀ. ಬರ್ರಿ ಇವಾಗ ಗಿಫ್ಟ್ ತೊಗೊಂಬರಕ್ಕೆ ಹುಬ್ಳಿಗೆ ಹೋಗೋಣ ರೀ. ರೆಡಿ ಆದ್ರೆ ನೋಡ್ರಿ ಹೋಗೋಣ.
ಹಾಂ,
ತಮ್ಮನ ಬರಲ್ಲನ್ರಿ?
ಸುಮ್ಮನೆ ಬಂದ.
ನಾ ರೆಡಿ ಆಗಿ ನೋಡಿಲ್ಲ. ಆಮೇಲೆ ನನ್ನ ಕೈ ಚಾವಿನೂ ಐತಿ ತಗೋ.
ಹ್ಞೂ ಹಾಕಿದ್ರ ಚಾವಿನ?
ಹ್ಮ್, ಹಾಕಿದೆ.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಬಂದು ಸಿ ಬಿ ಟಿ ಒಳಗೆ ಇಳಿದ್ರಪ್ಪ. ಈಗಾಗಲೇ ಟೈಮ್ ಏಳು ಗಂಟೆ ಆಗೈತೆ ರೀ. ಈಗ ನಾವು ಈಗ ಬಂದೀವಿ ನೋಡ್ರಿ ಮಾರ್ಕೆಟ್ ಮಾಡಕ್ಕೆ. ನೋಡ್ರಿ ಮಾರ್ಕೆಟ್ ಮಾಡನ್ರಿ ಲಘು ಲಘು. ಹ್ಞೂ ಈಗ ನೋಡ್ರಿ ನಾವು ಇಲ್ಲಿ ಶಾ ಬಜಾರ್ನಾಗ ಬಂದೇವಿ ರೀ. ಶಾ ಬಜಾರ್ನಿಂತ್ರ ಮತ್ತು ದುರ್ಗದ ಬೈಲಿಗೆ ಹೋಗೋಣ್ರಿ. ಅಲ್ಲೇ ಐತ್ರಿ ಅದ ಗಿಫ್ಟ್ ಅಂಗಡಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಶಾ ಬಜಾರಿಗೆ ಬಂದಿರಪ್ಪ. ಶಾ ಬಜಾರ್ ನೀವು ಯಾವಾಗಾದ್ರೂ ಬರ್ರಿ, ಫುಲ್ ರಶ್ ರಶ್ ನೋಡ್ರಿ, ಎಷ್ಟು ರಶ್ ಐತಿ. ಈಗ ನಾವು ಶಾ ಬಜಾರ್ಲಿಂತ್ರ ದುರ್ಗದ ಬೈಲಿಗೆ ಹೋಗೋಣ್ರಿ. ಯಾಕಂದ್ರೆ ಅಲ್ಲಿ ಗಿಫ್ಟ್ ಅಂಗಡಿ ಅಲ್ಲೇ ಐತ್ರಿ ನೋಡ್ರಿ ಅಲ್ಲಿ. ಹಾಂ ರೀ, ಎಷ್ಟು ರಶ್ ಐತಿ ನೋಡ್ರಿಪ್ಪ.
ಮತ್ತು ಹುಬ್ಬಳ್ಳಿ ಇದೆ, ಛೋಟಾ ಮುಂಬೈ ಇದೆ.
ಹಿಂಗ ಬರ್ರಿ, ಇಲ್ಲಿ ಬರ್ರಿ, ಇಲ್ಲ ಐತಲ್ರಿ, ಹಿಂಗ ಹೋಗ್ ಬರ್ರಿ, ಅಲ್ಲಿ ಹಿಂಗ ಹೋಗೋಣ ನೋಡ್ರಿ.
ಎಲ್ಲಿ ಹೆಂಗೂ ಬರ್ತೈತಿ, ಹೆಂಗೂ ಬರ್ತೈತಿ, ಹೆಂಗೆ ಹೋಗೋಣ? ಇಲ್ಲ ಗದ್ದತೈತಿ, ಅಲ್ಲಿ ಹೋಗೋಣ ಬೇಡ.
ನನ್ನ ಕಡೆ ಬಂಗಾರ.
ನೋಡ್ರಿ ಹೋಗೋಣ. ನೋಡ್ತಾನೆ ಎಷ್ಟು ಗದ್ಲ ಐತಿ, ಹೌದೇನ?
ಹೌದೌದು, ಹೆಂಗ ಹೆಂಗ್ ಸಂಜೆ ಹಾಕ ಹಾಕೋತ ಹಂಗ ಗದ್ಲಾಕ.
ರೋಡ್ ರೋಡ್ ಹಿಡಿಸಲ್ದ ಅಷ್ಟು ಅದಾರ ಜನ. ಸೊ ನೋಡ್ರಪ್ಪ, ಈಗ ಶಾ ಬಜಾರ್ ದಾಟಿ ಈಗ ನಾವ್ ಎಲ್ಲಿ ಬಂದಿಪ್ಪ ಅಂದ್ರೆ ಇದು ಬಟರ್ ಮಾರ್ಕೆಟ್.
ಬಟರ್ ಮಾರ್ಕೆಟ್.
ಬಟರ್ ಮಾರ್ಕೆಟಿಗೆ ಬಂದಿ ನೋಡ್ರಿ. ಇಲ್ಲಿ ನೋಡ್ರಪ್ಪ ಬೆಣ್ಣೆ ಅದೆಲ್ಲ ಇಲ್ಲೇ ಹಚ್ಚಿರ್ತಾರೆ. ಇಲ್ಲಿ ನೋಡ್ರಪ್ಪ ಬಟರ್ ಮಾರ್ಕೆಟ್ ಒಳಗೆ ನೆಕ್ಲೆಸ್ ಎಷ್ಟು ಮಸ್ತ್ ಅದವಪ್ಪ ಅಂತ ಹೇಳಿದ್ರೆ ಒಂದಕ್ಕಿನ್ನ ಒಂದು ಲುಕ್ ಅದ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಸಿಗ್ತಾವ ನೋಡ್ರಿ ಬಟರ್ ಮಾರ್ಕೆಟ್ನಾಗ.
ನೀವು ಇತ್ತಾಗೆಲ್ಲ ನೋಡ್ಬೇಡ್ರಿ, ಅವು ಸರಿ ಇರಂಗಿಲ್ಲ ಅವು.
ಹಾಂ ಸರಿ ಅದಾವ್ರಿ ಅವು.
ನೋಡ್ರಿಪ್ಪ, ಇಲ್ಲ ಬಟರ್ ಮಾರ್ಕೆಟ್ ಎಷ್ಟು ರಶ್ ಐತ್ರಿಪ್ಪ. ಇದು ಬಟರ್ ಮಾರ್ಕೆಟ್ ಎದಕ್ಕೆ ಫೇಮಸ್ ಅಪ್ಪ ಅಂತಂದು ಹೇಳಿದ್ರ, ಇಲ್ಲೆಲ್ಲ ಲೇಸ್, ಆಮೇಲೆ ಕುಂದನ್, ಒಟ್ಟು ಜಂಪರ್ ವರ್ಕ್ ಮಾಡೋವಂಥ, ಆರಿ ವರ್ಕ್ ಮಾಡೋವಂಥ ಎಲ್ಲಾನು ಇಲ್ಲಿ ಸಿಗ್ತಾವು. ಮತ್ತು ನೆಲವು ಪ್ರತಿ ಒಂದು ಇಲ್ಲಿ ಬರ್ ಬಟರ್ ಮಾರ್ಕೆಟ್ ಒಳಗೆ ಸಿಗ್ತಾವ ನೋಡ್ರಿ ಇಲ್ಲಿ. ಛ ಈಗ ನೋಡ್ರಿ ಗಿಫ್ಟ್ ಅಂಗಡಿಗೆ ಬಂದೀವ್ರಿ ನಾವು. ಇಲ್ಲಿ ಎಷ್ಟು ಚಂದ ಚಂದ ಫೋಟೋ ಅದ ನೋಡ್ರಿ, ರಾಧಾಕೃಷ್ಣ ಫೋಟೋ, ಆಮೇಲೆ ಎಲ್ಲಾನು ಫೋಟೋ ಅದಾವ ನೋಡ್ರಿ ಇಲ್ಲಿ. ಏನಾತ್ರಿ?
ಇವು ಸಣ್ಣದಾವು, ಸಣ್ಣ ಸರಿ ಅನ್ಸಂಗಿಲ್ಲ, ದೊಡ್ಡ ತಗೋಬೇಕಂತ.
ಹ್ಞೂ ದೊಡ್ಡ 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 ಫೋಟೋ ತಗೋಣ ಅಂತವ ದೊಡ್ಡ ಫೋಟೋ ಕೇಳ್ರಿ.
ದೊಡ್ಡ ಇಲ್ಲ, ಇದ್ರ ದುಡ್ಡಿಲ್ಲ ಅಂತ, ಇದ್ರಾಗ ಬರೀ ಸಣ್ಣ.
ಚಂದ ನೋಡ್ರಿ ಎಲ್ಲ ಇಲ್ಲಿ. ಹೌದು, ಇಲ್ಲಿ ನೋಡ್ರಿ ಎಷ್ಟು ಚಂದ ಐತ್ರಿ ರಾಧಾಕೃಷ್ಣ ಫೋಟೋ. ಮತ್ತೊಂದು ಅಂಗಡಿ ಬಂದೀವ್ರಿ ನಾವು, ಅಲ್ಲಿ ನಮಗೆ ಬೇಕಾದಂತ ಇದು ಇದ್ದಿದ್ದಿಲ್ಲ ರೀ. ಅದಕ್ಕೆ ನೋಡ್ರಿ ಇಲ್ಲಿ ಎಷ್ಟು ಚಂದ ಚಂದ ಅದ ನೋಡ್ರಿ ಫೋಟೋ.
ಕ್ಯಾವಿ ಡಿಫ್ರೆಂಟ್ ಆಗಿ.
ಏನಾತ್ರಿ ತಗೊಂಡ್ರೆ?
ಇದು ಹೆಂಗೈತಿ?
ಇದ ಹ್ಞೂ ಚಲೋ ಐತ್ರಿ.
ವುಡ್ ವುಡ್ ಇದೆ, ಕಟ್ಟಿಗೆ ಇದೆ.
ಹೌದೇನ್ರಿ?
ಹ್ಞೂ, ಒಂದು ಇದೈತಿ, ಒಂದು ಇದೈತಿ.
ಇದು
ಏನ್ ರೇಟ್ ರೀ ಇದು?
ಹ್ಞೂ ಹ್ಞೂ
ಅದ್ರಾಗ ಕೇಳಂತೀರಿ ನೋಡೋಣಂತೆ.
ಎರಡು ಎರಡು ಚಲೋ ಅದಾವ್ರಿ.
ಹ್ಞೂ, ಚಲೋ ಅದ ಎರಡು, ನೋಡೋಣ.
ಹಾಂ, ಕೇಳಿಲ್ಲ ರೀ ಇನ್ನು,
ಇದೇನ್ ರೇಟ್ ಅಂತ?
ಇನ್ನು ಕೇಳಿಲ್ಲ ಬೈ.
ತ ನೋಡಕತ್ತೀವಿ ರೀ.
ಇಸಾಕತ್ನ ಇಸಾಕತ್ನ
ಇದೊಂದು ಹಿಂಗೈತೇನ್ರಿ ಡಿಸೈನ್ ಐತೆ,
ಒಂದು ಪ್ಯಾಟ್ರನ್ ಹಿಂಗೈತಿ, ಒಂದು ಪ್ಯಾಟ್ರನ್ ಹಿಂಗೈತಿ, ಒಂದು ಪ್ಯಾಟ್ರನ್ ಹಿಂಗೈತಿ, ಇನ್ನೊಂದು ಪ್ಯಾಟ್ರನ್ ಹಿಂಗೈತಿ.
ಇನ್ನೊಂದು ಹಿಂಗೈತಿ, ಇನ್ನೊಂದು ಐತಿ. ಹ್ಞೂ ಇದು ಸ್ವಲ್ಪ ದೊಡ್ಡದೈತಿ.
ಇದು ಸ್ವಲ್ಪ ದೊಡ್ಡದೈತಿ ಇದು. ಹ್ಞೂ,
ಹ್ಞೂ ಚಲೋ ಅದಾವ ರೀ, ನಾಲ್ಕು ಚಲೋ ಅದಾವು ನೋಡ್ರಿ. ಯಾವ್ದು ಸೆಲೆಕ್ಟ್ ಮಾಡ್ತೀರಿ?
ನಾಲ್ಕು ಚಲೋ ಅದಾವ, ಆದ್ರೆ ನಾಲ್ಕು ತೊಗೊಳಕ್ ಆಗಂಗಿಲ್ಲ, ಒಂದೇ ತಗೋಬೇಕಂದ್ರ
ಒಂದು ಯಾವ್ದಾರ ಸೆಲೆಕ್ಟ್ ಮಾಡ್ರಿ ಚಲೋ ಇದ್ದದ್ದು.
ನೋಡೋಣ. ಹೇಳಿ ವುಡ್ ಏನ
ಹ್ಞೂ ಸಾನಿಯಾ ನೋಡ್ರಿ ಇಲ್ಲಿ ರಾಧಾಕೃಷ್ಣ ಫೋಟೋನ ಭಾಳ ಮಸ್ತ್ ಅದಾವ, ಗಣೇಶನ ಫೋಟೋ ಅದಾವು.
ವುಡ್ ಫಿನಿಶಿಂಗ್ ವುಡ್ नहीं है.
ಹ್ಞೂ ಆಮೇಲೆ ಇಲ್ಲಿ ಗಡಿಯಾರ ಅದಾವ ಚಂದ ಚಂದನವ.
ಏ ಇದೆ ಇದೆ ಪ್ಯೂರ್ ವುಡ್ ಅಲ್ಲ ಅಂತಿದೆ, ವುಡ್ ಫಿನಿಶಿಂಗ್ ಇದೆ.
ಹಾಂ ಹಾಂ ಹೌದ್ರಿ.
ಅಂದ್ರೆ ವುಡ್ನಾಗ ಕಾಣ್ತೈತಿ, ಅದು ವುಡ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಮ್,
ನಾವಂತ್ರ ನೋಡ್ರಿ ಇಲ್ಲಿ ಅಂಗಡಿ ಅಂಗಡಿ ಅಡ್ಡಾಡೋದು ಆಗತ್ತೈತ್ರಿ. ಬರೇ ಕೇಳ್ತೀವಿ ಏನು ಕರೆಕ್ಟಾಗಿ ಹೊಂದೋ, ನಮ್ಮ ಸ್ವಲ್ಪ ದೊಡ್ಡ ಸೈಜ್ ಬೇಕಂತೇಳಿ ನೋಡಕತ್ತೀವಿ. ಆದ್ರೆ ಏನು ಹೊಂದವಲ್ಲ. ಇಲ್ಲೊಂದು ಅಂಗಡಿಗೆ ಬಂದೀವಿ ಮತ್ತೆ ಇಲ್ಲಿ ಕೇಳನ್ರಿ, ಇಲ್ಲೇನು ಅದಾವ ಏನಿಲ್ಲ. ಏನಾತ್ರಿ? ಇಲ್ಲ ಅಂತ.
ಇಲ್ಲ ಐತಿ ನೋಡಿ,
ಹ್ಞೂ
ಗಡಿಯಾರನು ಐತಿ ಅದ್ರಾಗನ, ಆಮ್ಯಾಗ ಇದನ್ನು ಐತಿ, ಆಮ್ಯಾಗ ಇಲ್ಲೊಂದು ಐತಿ.
ಹ್ಞೂ ಅಲ್ಲೊಂದು ಐತಿ
ಹ್ಮ್
ಗಣೇಶಂದು ಫೋಟೋ ನೋಡ್ರಿ, ಎಷ್ಟು ಮಸ್ತ್ ಐತಿ, ಸೂಪರ್ ಐತಿ ಗಣೇಶನ ಫೋಟೋ. ಹೌದಿಲ್ರಿ?
ಹ್ಮ್
ಭಾಳ ಮಸ್ತ್ ಐತಿ. ಇಲ್ಲೊಂದು ಗಣೇಶ. ಹ್ಞೂ ಇದು ನೋಡ್ರಿ ಈಗ ಹೂವಿನ ಮಾರ್ಕೆಟ್ ಒಳಗೆ ಬಂದು ನೋಡ್ರಿ. ಇಲ್ಲೆಲ್ಲ ಎಷ್ಟು ಹೂ ಹಾರ ಎಷ್ಟು ಚಂದ ಮಾಡ್ಯಾರಪ್ಪ ಅಂತ ಹೇಳಿದ್ರ ನೋಡ್ರಿ, ಎಷ್ಟು ಚಂದ ಚಂದ ಹಾರ ಮಾಡಿಟ್ಟಾರ ನೋಡ್ರಿ ಇಲ್ಲಿ. ಇದು ಪೂರಾ ಹೂವಿಂದ ಮಾರ್ಕೆಟ್ ರೀ ಇದು. ನಾವು ಬಂದದ್ದೀಗ ನೋಡ್ರಿ ಇಲ್ಲಿ ಪೂರಾ ಹೂವು ಹೂವು, ಒಂದ್ಕಿನ ಒಂದು ಚಂದ ಅದ ನೋಡ್ರಿ ಮಾಲೆ. ಸೇವಂತಿಗೆ ಹೂವು, ಚೆಂಡು ಹೂವು, ಆಮೇಲೆ ಗುಲಾಬಿ ಹೂವಿನ ಮಾಲೆ ನೋಡ್ರಿ. ಭಾಳ ಸೂಪರ್ ಅಂದ್ರೆ ಸೂಪರ್ ಮಾಡ್ಯಾರ ನೋಡ್ರಿಪ್ಪ. ಒಂದಕಿನ ಒಂದು ಭಾಳ ಚಂದ. ನಾವಂತ ನೋಡಿದ್ದಿಲ್ಲ ಇದು ಹೂವಿನ ಮಾರ್ಕೆಟ್ ಇದ ಫಸ್ಟ್ ಈ ಕಡೆ ಬಂದಿದ್ದು ನಾವು.
Five minutes later.
ಈಗ ನೋಡ್ರಿ, ನಾವು ಗಿಫ್ಟ್ ತೊಗೊಳಕ್ ಬಂದ ಕಡಿಮೆ ಕಡಿಮೆ ಅಂದ್ರು ಒಂದು ತಾಸಿನ ಮ್ಯಾಗ ಆತ್ರಿ. ಫೈನಲಿ ಒಂದು ಗಿಫ್ಟ್ ಚಾಯ್ಸ್ ಮಾಡಿದೀವಿ. ಈಗ ಏನು ಚಾಯ್ಸ್ ಮಾಡಿದ್ವಿ?
ಗಡಿಯಾರ.
ಗಡಿಯಾರ.
ಹಾಂ ರೀ, ಮಸ್ತ್ ಐತ್ರಿ ಗಡಿಯಾರ.
ಹ್ಞೂ ಈಗ ನಾ ಬೇರೆ ಪೀಸ್ ಕೊಡ್ತಾರಂತೆ, ಬೇರೆ ಪೀಸ್ ಕೊಡ್ತಾರೆ.
ಹಾಂ ಹಾಂ, ಅದನ್ನ ಮ್ಯಾಲ ಪ್ಯಾಕಿಂಗ್ ಮಾಡಕ್ ಹೇಳ್ಯಾರಿ.
ये सैंपल पीस है।
ಇದು
ಹಾಂ, ಸ್ಯಾಂಪಲ್ ಪೀಸ.
ये ये कौन सा भी।
ಸುಮ್ಮನೆ ಜಸ್ಟ್ ತೋರ್ಸಕ್ ಹಾಕ್ಯಾರ್ರಿ.
हाँ
ಹಾಂ,
ಅವು ಏನಿದೆ ನಾವು ಒಂದು ಇದ್ರದ್ದು ಇದನ್ನಷ್ಟ ಚಾಯ್ಸ್ ಮಾಡದ್ರ ಅಂಥವು ಮ್ಯಾಲೆ ಪ್ಯಾಕ್ ಮಾಡಿ ಕೊಡ್ತಾರೆ.
ಎಸ್, ಪ್ಯಾಕ್ ಮಾಡೋದು ಹಂಗಂದ್ರೆ ನಿನಗೆ.
ಹಾಂ, ಹೇಳಿರಿ ಮಾಡಾಕತ್ತಾರ ಮತ್ತೆ ಅದಕ್ಕೆ ಶೆಲ್ಗಿಲ್ ಹಾಕಿ.
ಹ್ಞೂ, ಎಸ್.
ये क्या है खाली।
ಈಗ ನಾವು ತೊಗೊಂಡ್ರಿ ಗಿಫ್ಟ್.
ಹಾಂ, ತಗೊಂಡಿವ್ರಿ.
ನಡ್ರಿ, ಮತ್ತೆ ಯಾಕೆ ನಿಂತೀರಿ?
ತಗೊಂಡ್ ನೋಡ್ರಿ, ಅವ್ರಿಗೆ ಇದನ್ನ ಮಾಡ್ರಿ ದುಡ್ಡು ಫೋನ್ ಪೇ.
ಫೋನ್ಪೇ ಮಾಡ್ಬೇಕಂತೆ.
ಹ್ಞೂ ಮತ್ರಿ
ಈಗ ನಾವು ಗಿಫ್ಟ್ ತೊಗೊಂಡ್ವಿ, ಗಿಫ್ಟ್ ಯಾರಿಗೆ?
ಆ ಗಿಫ್ಟ್ ನೆಕ್ಸ್ಟ್ ಬ್ಲಾಗ್ ಒಳಗೆ ನೋಡೋಣ.
ಹೌದಾ?
ಈಗ ನೋಡ್ರಿಪ್ಪ, ನಾವು ಏನೋ ತೊಗೊಳಕ್ ಬಂದು ಏನೋ ತೊಗೊಂಡಿವ್ರಿ. ಆದ್ರೆ ಇದು ಸೂಪರ್ ಐತ್ರಿ ಗಡಿಯಾರ. ಈ ಗಡಿಯಾರ ತಗೊಂಡ್ಮೇಲೆ ಅವ್ರದ್ದು ಟೈಮ್ ಎಲ್ಲ ಮಸ್ತ್ ಚಲೋ ಆಗ್ಲಿ ಅಂತ ಹೇಳಿ ನಾವು ಕೇಳ್ಕೊಳ್ಳೋಣ್ರಿ. ಗಡಿಯಾರ ಅನ್ನೋದು ಒಂದು ಮನುಷ್ಯನ ಟೈಮನ್ನ ಬದಲಾಯಿಸ್ತೈತ್ರಿ. ಹಂಗ ಅವರು ಜೀವನದೊಳಗನು ಒಂದು ಟೈಮ್ ಚಲೋ ಬರ್ಲಿ ಅಂತ ಹೇಳಿ ಕೇಳ್ಕೊಂತ ಈಗ ನಾವು ಗಡಿಯಾರ ತಗೊಂಡ್ ಹೊಂಟಿ ನೋಡ್ರಿ.
ಚಲೋ ಬಂದೈತಿ, ಚಲೋ ಅದಾರ, ಇನ್ನೂ ಚಲೋ ಆಗಲಿ.
ಇನ್ನೂ ಆಗ್ಲಿ, ಇನ್ನೂ ಚಲೋ ಆಗ್ಲಿ ಅಂತ ಹೇಳಿ ನಾವು ಕೇಳ್ಕೊಂಡ ಈಗ ಗಡಿಯಾರ ತಗೊಂಡ್ ಹೋಗೋಣ್ರಿ. ನೋಡ್ರಿಪ್ಪ, ಆದ್ರ ಹಂಗ ಹೋಗಿ ಹಿಂಗ ಹೋಗಿ ಹುಡುಕ್ಯಾಡಿ ಹುಡುಕ್ಯಾಡಿ ಒಂದು ಗಿಫ್ಟ್ ತಗೊಂಡ್ ಮನೆಗೆ ಹೊಂಟಿವ್ರಿ ನಾವು. ಆ
ಆದ್ರೆ ನಾವು ತೊಗೊಳಕ್ ಹೋಗಿದ್ದ ಐಟಮ್ ಬ್ಯಾರೆ, ತಗೊಂಡಿದ್ದ ಬ್ಯಾರೆ.
ಈಗ ತಗೊಂಡಿದ್ದ ಬ್ಯಾರೆ.
ನಾವು ಇದನ್ನ ಯಾಕೆ ತೊಗೊಂಡಿಪ್ಪ ಅಂತ ಹೇಳಿದ್ರೆ, ಇದು ಸೂಪರ್ ಅಂದ್ರೆ ಸೂಪರ್ ಕಾಣತೈತಿ ಇದು.
ಹೌದ್ರಿ,
ಹಿಂಗಾಗಿ ಇದನ್ನ ತಗೊಂಡಿವಿ ನಾವು. ಆದ್ರೆ ತಗೊಳಕ್ ಹೋಗಿದ್ದೆ ಬ್ಯಾರೆ, ತಗೊಂಡಿದ್ದೆ ಬ್ಯಾರೆ.
ಹಂಗಾರಿ ಆಗದ. ನಾವೇನ್ ಅನ್ಕೊಂಡಿರ್ತೀವಲ್ಲ ಅದ್ ಆಗಂಗಿಲ್ರಿ, ಅದ್ ಆಗೋದ ಬ್ಯಾರೆ ರೀ.
ಅದು ಅದಾಗೋದಿಲ್ಲ, ಅದಾಗೋದಿಲ್ಲ, ಅದಾಗೋದೇ ಬ್ಯಾರೆ.
ಆದ್ರ ಏನಪ್ಪಾ ಅಂತ ಹೇಳಿದ್ರ ಚಂದ ಐತ್ರಿ ಗಡಿಯಾರ, ಭಾಳ ಅಂದ್ರ ಭಾಳ ಸೂಪರ್ ಐತ್ರಿ. ತಗೊಂಡ್ ಮನಿಗ್ ಹೊಂಟಿವಿ. ಮತ್ತ್ ಅದೊಂದ ತಗೊಂಡ್ರಪ್ಪ, ಮತ್ತೇನ್ ತಗೊಂಡಿಲ್ಲ. ಆಮೇಲೆ ಒಂದ್ ಸ್ವಲ್ಪ ಹೂ ತಗೊಂಡಿರಿ ನಾಳೆ ಇಟ್ಕೊಂಡ್ ಹೋಗಾಕ. ಸೊ ನೋಡ್ರಿ ಫ್ರೆಂಡ್ಸ್, ನಾಳೆ ನಾವ್ ಎಲ್ಲಿ ಹೊಂಟಿವಿ ಏನ್ ಅನ್ನೋದನ್ನ ನೀವೆಲ್ಲಾರು ಮುಂದಿನ ಬ್ಲಾಗ್ ಒಳಗ ನೋಡ್ರಿ. ಭಾಳ ನಮಗಂತೂ ಖುಷಿ ಆಗತೈತ್ ನೋಡ್ರಿ ಈಗ ಅಲ್ಲಿ ಹೊಂಟಿವಿ ನಾವ್ ಅಂತ ಹೇಳಿದ್ರ.
ಈಗೇನ ಫೈನಲಿ ಮನೆಗೆ ಬಂದ್ವಿ.
ಹಾ ರೀ, ಮನಿಗ್ ಬಂದೆ ನೋಡ್ರಿಪ್ಪ.
ಮನೆಗೆ ಬಂದ್ವಿ. ಬಸ್ ಬಂದ್ ಗುಟ್ಲಿಕ್ಕನ ಸಿಕ್ಕ ಬಿಡುತ್ತೆ.
ಹ್ಮ್ ಹೌದ್ರಿ,
ನಾವು ಹತ್ತಿ ಕುಂತ ಬಿಟ್ವಿ. ತಮನ್ನಾಗ ಅಲ್ಲಂತೂ ನಾವು ಏನು ಕೊಡಿಸ್ಲಿಲ್ಲ.
ಅಲ್ಲಿ ನೋಡಿದ್ರಲ್ಲ ಗದ್ಲ ಎಷ್ಟ್ ಐತೆ ಅದ.
ಸಾಯನಗರ್ನ್ಯಾಗ ತಾಜ್ ಸಾಯನಗರ ಅಂತ ನೋಡೋಣ, ತಾಜನಗರ್ನಾಗ ಬಂದ್ ಗುಟ್ಲಿಕ್ಕನ ಆಕೆ ಐಸ್ಕ್ರೀಮ್ ಅಂಗಡಿ ನೋಡಿದ್ಲೆ, ಬೇಕಂದ್ಲೆ.
ಹ್ಮ್
ಸಾನ್ಯಾಗ ಒಂದು ಒಂದು ಅದಲ್ಲ.
ಸಾನೆ ಏನ್ ತಗೊಂಡಾಕಿ ಫ್ಯಾಮಿಲಿ ಚಿಪ್ಸ್ ಪ್ಯಾಕೆಟ್.
ಹಾಂ, ಓಹೋ, ಫ್ಯಾಮ್ಲಿ ಚಿಪ್ಸ್ ಪ್ಯಾಕ್ ತಂದ ಅವನಕ್ಕಿ.
ಹ್ಮ್ ಈಗ ಐಸ್ ಕ್ರೀಮ್ ತಗೊಂಡಾಳ.
ಹ್ಞೂ ಆಯ್ತು ತಗೋ.
ನಾನು ನೀವು ಏನ್ ತಿನ್ನ ಅದ್ರಾಗ ಸ್ವಲ್ಪ ಇಸ್ಕೊಂಡ್ ತಿಂದ್ವಿ ತಮ್ಮನ ಐಸ್ ಕ್ರೀಮ್.
ಎಲ್ಲಿ ಅಲ್ಲ, ಆಕಿ ಇನ್ನೂ ನನ್ನ ಕೈಯಾಗ ಕೊಟ್ಟೆ ಇಲ್ಲ. ಫಸ್ಟ್ ಕೊಟ್ಲೆ, ತಗೋ ಪಪ್ಪ ತಿನ್ನಂದ್ಲೆ.
ಹ್ಮ್
ನಾ ಏನು ಮಾಡಿದ್ನಿ ಹೇಳ, ಸ್ವಲ್ಪ ಬಾಯಾಗ ಇನ್ನೂ ಇಟ್ಕೊಂಡಿಲ್ಲ ಇನ್ನೂ ನಾನೇ. ಅಷ್ಟಕ್ಕಾಯ್ತಲ್ಲ, ಏ ತಿನ್ಬೇಡ ತಿನ್ಬೇಡ, ಕೊಡು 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 ಅಂದ್ಲೆ.
ಆಕಿ ಆಕೆ ಹೆಂಗ್ ಮಾಡ ಗೊತ್ತೇನ್ರಿ? ಕೊಡ್ಲೋ ಬೇಡ ಕೊಡ್ಲೋ ಬೇಡ, ಕೊಟ್ಟೆ ಬಾಯಿ ಒಳಗ್ ಪೂರ ಇಟ್ಕೊಂತಾರೇನಂತ
ಇಲ್ಲ ಇಲ್ಲ, ಹಾಗೆ ಹೆಂಗ್ ಗೊತ್ತೇನೆ, ಏ ಪಪ್ಪ ಇವ್ರ ಕೊಡ್ಬೇಕಂತ ಮನಸ್ಸು ಐತೆ ಆಕಿಗೆ, ಕೊಟ್ಟ ಮ್ಯಾಗ ಎಲ್ಲಿ ಪೂರ ತಿಂತಾರಪ್ಪ ಅನ್ನೋ ಹೆದರ್ಕಿನೂ ಐತೆ ಆಕಿಗೆ.
ಹೆದರ್ಕೆನ ಐತೆ. ಆದ್ರೂ ಕೊಡ
ಹೌದಿಲ್ಲ ತಮ್ಮನ?
ತಗೋ ಈ ಕಡೆ.
ಕೊಡೋದೈತಲ್ರಿ, ಅದು ಗ್ರೇಟ್.
ಹೌದಾ? ನೋಡಿ ಈಗ ಎಲ್ಲ ತಿಂದಾಳ, ಈಗ ಈಗ ಕೊಡ್ತಾಳ ಆಕಿ.
ಒಳಗಿನ ತಿಂದ ಒಳಗಿಂದ ಸಿಪ್ಪಿ ಕೊಡ ಆಕಿ.
ಬ್ಯಾಡ ಬೇಡ, ಏನೋ ತಿನ್ಬೇಡ. ಈಗೇನ ಪಟ ಪಟ ರೆಸಿಪಿ ಮಾಡ್ತೇವೆ, ಊಟ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಏನು ಮಾಡ್ತೀವಿ ಈಗ?
ಅಡ್ಗೆ ಮಾಡ್ಬೇಕ್ರಿ, ಊಟ ಮಾಡ್ಬೇಕ್ರಿ.
ಅಡುಗೆ ಮಾಡಿದ್ಮ್ಯಾಗ ಊಟ ಮಾಡ್ಬೇಕು.
ಹ್ಮ್ ಈಗ ತಗೋರಿಪ್ಪ, ಎಲ್ಲಿ ಇರ್ತೀರಿ ನೋಡ್ರಿ ನೀವು.
ಹ್ಞೂ
ತಗೋರಿ ನೀವು ಒಂದ್ ಸ್ವಲ್ಪ ಸ್ವಲ್ಪ.
ಈಗೇನ್ರ ಸ್ಪೆಷಲ್ ಐತನ?
ಇವಾಗ ಏನ್ ಸ್ಪೆಷಲ್ ಇಲ್ರಿಪ್ಪ.
ಇದೇನ ಸಣ್ಣ ನಿಂದ ಫ್ಯಾಮ್ಲಿ ಪ್ಯಾಕೆಟ್?
ಹ್ಮ್.
ಏನದು ಚಿಪ್ಸ್?
ತಗೋ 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 ತಗೋರಿ ತಗೋರಿ. ಇಷ್ಟ ಆ ಹುಡ್ಗಿ ನೋಡಿ ಕಲ್ಕ ಪಾಪ ಪೂರ ಬಾಯಾಗ ಇಟ್ಟಿದ್ಲಕ್ಕ ಐಸ್ ಕ್ರೀಮ್ ತಗೊಂಬಂದ.
ಓ ಹೌದು ಹೌದು ಹೌದು, ಬಾಯಾಗ ಇಟ್ಟದ್ದು ಆತ, ಆಮ್ಯಾಗ ಅದನ್ನ ಅದನ್ನ ಗಂಟಲ ಮಟ್ಟ ಕೈ ಹಾಕಿ ತಕ್ಕೊಂಡಿದ್ದು ಆತೆ.
ಛೀ. ತಗೋ ಪಾಪ.
ಇವು ಚಿಪ್ಸ್ ತಿನ್ಬೇಕು ಬೇಡ ನಾನು?
ತಿಂದ್ರಿ ನಡಿತೈತಿ, ಒಂದೇ ಎರಡು ತಿಂದ್ರೆ ಏನ್ ಆಗಂಗಿಲ್ಲ.
ಆಲೂಗಡ್ಡೆ ಇವು ಬ್ಯಾಡ ತಗೋ, ಬೇಡ.